ಇಲ್ಲಿ ಸ್ಥಳೀಯರೇ ಅತಿ ಹೆಚ್ಚು ನಮ್ಮ ಮುಸಲ್ಮಾನ್ ಬಾಂಧವರು ಹೊಂದಿದಂಥ ಊರು. ಅದ್ರ ಜೊತೆ ಮೊನ್ನೆ ಮುಸಲ್ಮಾನರಲ್ಲ, ಇಲ್ಲಿ ಭಾಳಷ್ಟು ಹಿಂದೂ ಜನರು ಕೂಡ ಈ ದರ್ಗಾಕ್ಕೆ ನಡ್ಕೊಂಡು ಹೋಗುವಂಥ ಪದ್ಧತಿ ಐತಿ. ಅವು ಇಬ್ಬರು ಎರಡೂ ಕಮ್ಯುನಿಟಿ ಬೇಡಿಕೆ ಮೇರೆಗೆ ಇಲ್ಲಿ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದಿಂದ ಸುಮಾರು ಈ ಊರಿಗೆ ಒಂದೂವರೆ ಕೋಟಿ ರೂಪಾಯಿದಲ್ಲಿ ವಿವಿಧ ಬಡಾವಣೆಗಳಲ್ಲಿ ಆಯಿತು, ಈ ದರ್ಗಾದಲ್ಲಿ ಆಯಿತು, ಈ ಕಾಮಗಾರಿಯನ್ನು ತಗೊಳ್ಬೇಕಾಗೈತಿ. ಆ ದಿಸೆಯಿಂದ ಇವತ್ತು ನಿಮ್ಮ ಮುಖಾಂತರ ಇದು ಚಾಲನೆ ಕೊಡೋದು.
ಸರ್, ಈಗ ಇನ್ನೊಂದು ರಾಜ್ಯಾದ್ಯಂತ ವಿಶೇಷ ಸ್ಥಳೀಯ ಒಂದು ರೀತಿ ಸಂಘ ಸಂಸ್ಥೆಗಳಿಗೆ ಇಲ್ಲಿವರೆಗೂ ಸಹ ಅಧ್ಯಕ್ಷ ಉಪಾಧ್ಯಕ್ಷ ಇಲ್ಲ ಸರ್. ವಿಶೇಷವಾಗಿ ಎಂ ಕೆ ಹುಬ್ಳಿ ಪಟ್ಟಣ ಸಹ ಅದೊಂದು ವಿಶೇಷವಾಗಿ ತಾವು ಆ, ಎಲ್ಲ ಕೋರ್ಟ್ ಕಾನೂನು ಸಮಾರೋಹ ಆಗ್ತಾ ಇದೆ. ವಿಶೇಷವಾಗಿ ತಾವೇನಾದ್ರು ಮುತುವರ್ಜಿ ವಹಿಸ್ತೀರಾ ಸರ್? ಅದನ್ನ ಸದನದಲ್ಲಿ ಏನು ಧ್ವನಿ ಎತ್ತಿದೆ?
ಡೆಫಿನೆಟ್ಲಿ ಇದೇನು ಸದನದಲ್ಲಿ ಎತ್ತುವಂಥದ್ದಲ್ಲದು, ಇದು ಕೋರ್ಟ್ ಮ್ಯಾಟರ್ಸ್. ಕೋರ್ಟ್ ಮ್ಯಾಟರ್ಸ್ ಈಗಾಗಲೇ ಪೌರಾಡಳಿತ ಮಂತ್ರಿಗಳು ಕೂಡ ಒಂದು ಪಾರ್ಟಿಯಾಗಿ ಕೋರ್ಟ್ನಲ್ಲಿ they are in the track. ಯಾಕಂದರೆ ಕಳೆದ ಒಂದು ಮೂರು ನಾಲ್ಕು ತಿಂಗಳಿಂದ ಕೂಡ ಇದು ನಡೀತಾ ಇದೆ. ಆಗ ಲಾಸ್ಟ್ ಸೆಷನ್ದಲ್ಲಿ ಮಾತಾಡಿ ಆಲ್ರೆಡಿ ಅವ್ರು ಕೋರ್ಟಲ್ಲಿ ನಡೀತಾ ಇತ್ತು. ಯಾಕಂದ್ರೆ ಕೋರ್ಟ್ ಮ್ಯಾಟರ್ಸ್ ಇದ್ದಾಗ ಈಗ ನಾವು ಸರ್ಕಾರ ಯಾವುದೇ ಥರದ ನಿರ್ಧಾರ ತಗೊಳಕ್ಕೆ ಬರೋದಿಲ್ಲ. ಕೆಲವೇ ದಿವಸಗಳಲ್ಲಿ ಇದು ಹೊರಬೀಳ್ತದೆ.
ಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ ಸರ್. ಇಂಥ ಸಂದರ್ಭದಲ್ಲಿ ಕೆಲವೊಂದ್ ಕಡೆ ಸಾಕಷ್ಟು ಕಾರ್ಯಕರ್ತರಿಗೆ ಹುರಿದುಂಬಿಸ್ಬೇಕಾದ್ರೆ ಒಂದ್ ರೀತಿ ನಿಗಮ ಮಂಡಳ ಸ್ಥಾನ ಬೇಕು, ಪದಾಧಿಕಾರಿಗಳು ಅಂತ ಇದಾಗ್ತಾ ಇದೆ. ವಿಶೇಷವಾಗಿ ನಿನ್ನೆ ತಾನೇ ಕೆಲವರು ಹಿರಿಯ ಮುಖಂಡರುಗಳು ಒಂದ್ ರೀತಿ ಆ, ಸಾಕಷ್ಟು ಹಸ್ತಕ್ಷೇಪ ಇದ್ ಮಾಡಿದ್ದಾರೆ ಹಿರಿಯ ಕಾರ್ಯಕರ್ತರುಗಳು. ಕಿತ್ತೂರ್ಗೆ ಏನಾದ್ರು ನಿರೀಕ್ಷೆ ಮಾಡ್ಬೋದು ಸರ್ ಇನ್ನ ಏನಾದ್ರು ಆ, ಪದಾಧಿಕಾರಿಗಳು, ಇದು ನಿಗಮ ಮಂಡಳಿದ ಪದಾಧಿಕಾರಿಗಳು?
ನಾ ಡೆಫಿನೆಟ್ಲಾಗಿ ಹೇಳ್ತೇನೆ, ಯಾರ ಅಂಥವು ಯಾವ ಸೀನಿಯರ್ಸ್ಗೆ ಸೀನಿಯರ್ಸ್ ಇದನ್ನ ಕೊಡ್ತಾರೆ, ಅದೆಂತ ಏನಿಲ್ಲ ಇಲ್ಲ. ಬಟ್ ನಮ್ಮ ಹಂತದಲ್ಲಿ ಏನೇನು ಮಾಡ್ಬೇಕು ನಾವೆಲ್ಲರಿಗೂ ತಾಲೂಕು ಮತ್ತು ಜಿಲ್ಲೆ ಹಂತದಲ್ಲಿ ಅವ್ರು ಕೊಡುವಂಥ ಕೆಲಸ ಮಾಡಿದೆವು. ಡೆಫಿನೆಟ್ಲಿ ಅವು ಆಗ್ತಾವೆ.
ಒಂದ್ ರೀತಿ ಆ, ವಿಶೇಷವಾಗಿ ಎಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತೆ ಎಲ್ಲಾ ಮತದಾರರಿಗೆ ಬರ್ತಕ್ಕಂತ ಲೋಕಸಭಾ ಚುನಾವಣೆಯಲ್ಲಿ ಏನ್ ಹೇಳಿಕ್ ಬಯಸ್ತೀರಾ ಸರ್?
ಕಳೆದ ಅಸೆಂಬ್ಲಿಯಲ್ಲಿ ಎಲೆಕ್ಷನ್ನಲ್ಲಿ ಯಾವ ಥರ ಈ ಪಾರ್ಟಿಗೆ ಏನು ಆಶೀರ್ವಾದ ಮಾಡಿದಾರೋ ಅದೇ ಥರ ಕೂಡ ಲೋಕಸಭೆಯಲ್ಲಿ ಮಾಡಲಿ ಅನ್ನುವಂಥ ಅವರಲ್ಲಿ ವಿನಂತಿ ಮಾಡ್ಕೊತೇನೆ. ಯಾಕಂದ್ರೆ ಏನು ಮಾತಾಡಿದೆವು ಆ ಪ್ರಕಾರ ನಡ್ಕೊಂಡಿದ್ದೆವು. ಮುಂದೂ ಕೂಡ ಈ ಸರ್ಕಾರದಲ್ಲಿ ನಮಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೋದ್ರೆ ಅದೇ ಥರ ಅದನ್ನು ಮುಂದುವರಿಸಿಕೊಂಡು ಇನ್ನಷ್ಟು ಸಾಮಾನ್ಯ ಜನರಿಗೆ ಅನುಕೂಲ ಆಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೇವೆ.
ಈಗ ಆ, ಕಿತ್ತೂರಿಗೆ ಸಾಕಷ್ಟು ಸರ್ಕಾರಿ ಕಚೇರಿಗಳು ಬರಬೇಕಾಗಿದೆ, ತಾವು ಸಹ ಪ್ರಯತ್ನ ನಡೆಸಿದೆ ಸರ್. ವಿಶೇಷವಾಗಿ ಈ- ಈ- ಈ ಬಾರಿ ಅದನ್ನು ನಿರೀಕ್ಷೆ ಮಾಡ್ಬೋದಾ ಏನಾದ್ರು?
Definitely definitely they are on the process, ಬರ್ತಾವೆ. ಇಷ್ಟ ಹೇಳಕ್ಕೆ ಇಷ್ಟ.
ಕೊನೆ ಪ್ರಶ್ನೆ ಸರ್, ಎಂ ಕೆ ಹುಬ್ಳಿಲಿ ಇತ್ತೀಚೆಗೆ ಒಂದು ಸಮಸ್ಯೆ ಆಗಿದೆ ಸರ್, ಸಂತೆಗೆ ಸಂಬಂಧಿಸಿದಂತೆ ಒಂದು ರೀತಿ ಸಮಸ್ಯೆ ಆಗಿದೆ ಸರ್. ತಾವೇನು ಮಧ್ಯಪ್ರವೇಶ ಮಾಡಿ ಆ, ಏನಾದ್ರು ಮನವೊಲಿಸ್ತಕ್ಕಂಥ ಕೆಲಸ ಮಾಡ್ತೀರಿ ಸರ್ ನಿವಾಸಿಗಳು ಮತ್ತೆ ಬೀದಿ ಬದಿ ವ್ಯಾಪಾರಸ್ಥರು?
ಡೆಫಿನೆಟ್ಲಿ ಮಾಡಲೇಬೇಕಾಗ್ತೈತಿ. ಯಾಕಂದ್ರೆ ಮೊದಲು ನಿಮ್ಮ ಹುಬ್ಳಿ ಇವತ್ತಿಲ್ಲ.
ಯಾಕಂತಂದ್ರೆ ಒಂದು ಊರು ಮೊದಲೊಂದು ಯಾವುದೋ ಥರ ಸ್ಥಿತಿ ಆಗಿದ್ದಾಗ ಇವತ್ತು ಮೊದಲು ಪಂಚಾಯತಿ ಇತ್ತು, ಇವತ್ತು ಪಟ್ಟಣ ಪಂಚಾಯತಿ ಆಗೈತಿ, ಮುಂದೆ ಪುರಸಭೆ ಆತು, ಹಿಂಗೆ ಆಗ್ಬೋದು, ಅಪ್ಗ್ರೇಡ್ ಆಗ್ತಾ ಹೋಗ್ತಿರ್ತೈತಿ. ಆ ಪ್ರಕಾರ ಅನುಗುಣವಾಗಿ ನಾವು ಆತು ಜನರಾತು ನಾವು ಕೂಡ ಅಪ್ಗ್ರೇಡ್ ಆಗಬೇಕು. ಸಂತೆ ಎಲ್ಲಿ ಹೋಗ್ಬೇಕು ಅಲ್ಲೇ ಹೋಗ್ಬೇಕು, ಮಾರ್ಕೆಟ್ ಎಲ್ಲಿ ಇರ್ಬೇಕು ಅಲ್ಲೇ ಇರ್ಬೇಕು. ಆ ನಿಟ್ಟಿನಲ್ಲಿ ಗ್ರಾಮಸ್ಥರು ನಾವು ಎಲ್ಲರೂ ಸೇರಿ ಪಟ್ಟಣ ಪಂಚಾಯತ್ ಮೆಂಬರ್ಗಳು ಅದಾರು, ಎಲ್ಲರಿಗೂ ಎಲ್ಲಿ ಅನುಕೂಲ ಆಗುವಂಥ ಒಂದು ಜಾಗಗಳನ್ನು ನೋಡಿ ಮಾಡ್ಬೇಕು. ಒಂದೇ ಪ್ರಾಬ್ಲಮ್ ಅಂದ್ರೆ ಇಲ್ಲಿ ಸರ್ಕಾರಿ ಜಾಗದ ಕೊರತೆಯಿಂದಾಗಿ ಭಾಳಷ್ಟು ಏನಾಗ್ತಾವು ಇವು ಅಡಚಣೆ ಬರ್ತಾವೆ. ಇದ್ರೆ ಬಡ ಬಡ ನೆಕ್ಸ್ಟ್ ಡೇ ಅದನ್ನ ಅಲ್ಲಿ ಮಾಡ್ಕೊಳಕಂತ ಪರಿಸ್ಥಿತಿ ಬರ್ತದೆ.
ಕೊಟ್ಟಿದ್ರಿ. ಕಾಮಗಾರಿಯನ್ನು ಗುತ್ತಿಗೆದಾರರಿಗೆ ಏನೋ ಸಲಹೆ ಕೊಡಕ್ಕೆ ಇಷ್ಟಪಡ್ತೀರಾ ಗುಣಮಟ್ಟದ ಕಾಮಗಾರಿ?
ಈಗ ನಿಮ್ಮ ಮುಂದೆ ಹೇಳೀನಿ, ಇಲ್ಲ ನಾ ಕಾಮಗಾರಿಗಳು ಅಂತ ಅನ್ನೋಕ್ಕಿಂತ ಎಲ್ಲೋ ಮಾಡಿದಲ್ಲಿ ಮಾಡ್ಕೊಂತ ಹೋಗುವಂಥದ್ದು ಆಗ್ತಿಲ್ಲ. ಎಲ್ಲಿ ಆಗಿಲ್ಲ ಅಲ್ಲಿ ಮಾಡ್ರಿ ಮತ್ತೆ ನಾವು ಎಲ್ಲಿ ಒಂದು ಬುಟ್ಟಿ ಕಡಿ ಬಿದ್ದಿಲ್ಲ ಪಾಪ, ಅವು ಬಾಯಿಲ್ಲದ ಬುಟ್ಟಿ ಏನು ಡೆಫಿನೆಟ್ ಆಗಿ ಅವ್ ಅವ್ರಿಗೆ ಬಾಯಿ ಇದ್ದಿದ್ರೆ ಅಲ್ಲಿ ಮಾಡ್ತಿದ್ರು, ಹೋಗಿ ಏನೋ ಆವಾಜ್ ಮಾಡ್ತಿದ್ರು ರಾಜಕಾರಣಿಗಳು ಆಯ್ತು ಜನಪ್ರತಿನಿಧಿಗಳು, ಅವು ಸುಮ್ಮನೆ ಕುಂತ್ಬಿಟ್ಟವು.
ಅಲ್ಲಿ ಕೆಲಸ
ಅಂಥವನ್ನ ಐಡೆಂಟಿಫೈ ಮಾಡಿ ಮಾಡುವಂಥ ಕೆಲಸ ಮಾಡೋದು.
ಸದ್ಯಕ್ಕೆ ಸರ್, ಎಂ ಕೆ ಹುಬ್ಬಳ್ಳಿಯಲ್ಲಿ ಬಹುದಿನ ಬೇಡಿಕೆ ಇದೆ ಸರ್. ಇಲ್ಲಿವರೆಗೆ ಯಾರು ಹೇಳಿ ಸರ್, ಬಸ್ ಸುಸಜ್ಜಿತ ಬಸ್ ನಿಲ್ದಾಣ ಆಗಬೇಕು, ಆಮೇಲೆ ಪಟ್ಟಣ ಪಂಚಾಯತಿ ಕಚೇರಿ, ಆ, ಆಮೇಲೆ ನೆಮ್ಮದಿ ಕೇಂದ್ರ ಬರ್ಬೇಕಂತೇಳಿ.
ಎಸ್,
ಅದಕ್ಕೆ ತಮ್ಮಿಂದ ಏನಾದರೂ?
ನೀನು ಮೂರು ಹಿಡಿದು ಮೂರು they are on the process. ಏನು ಮೊನ್ನೆ ರಾಮಲಿಂಗಾರೆಡ್ಡಿ ಅವ್ರಿಗೆ ಹೇಳಿದ್ದೀನಿ, ಆ ಡಿಪೋ ಜೊತೆಗೆ ಇದೊಂದು ಬಸ್ ಶೆಲ್ಟರ್ ಒಂದು ಮಾಡಿಕೊಡ್ರಿ. ಎಂ ಕೆ ಹುಬ್ಬಳ್ಳಿ ಪಟ್ಟಣ ಪಂಚಾಯತ್ ಐತಿ, ದೊಡ್ಡ ಊರು ಐತಿ, ಜಂಕ್ಷನ್ ಇದು. ಸುತ್ತಮುತ್ತ ಬಂದ ಇಲ್ಲಿಂದ ಬೆಳಗಾವಿಗೆ ಹೋಗಕ್ಕೆ ಸುಮಾರು ಒಂದು ಹದಿನೈದು ಇಪ್ಪತ್ತ್ಮೂರು ಜನ ಬಂದು ಇಲ್ಲಿಂದ ತಗೋತಾರೆ. ಅವ್ರಿಗೆ ಶೆಲ್ಟರ್ ಎಲ್ಲಿದ್ರೆ ಪ್ರಾಬ್ಲಮ್ ಆಕೈತಿ, ಸ್ವಲ್ಪ ಜಾಗದ್ದು ಇದು ಐತಿ, ಅದನ್ನು ನಾವು ಸರಿ ಮಾಡಿಕೊಡ್ತೀವಿ ಅಂತ ಹೇಳಿದೆವು.
ಒಂದೇ ಸ್ಥಳದಲ್ಲಿ ಬಸ್ ಬರುವಂಥ ವ್ಯವಸ್ಥೆ ಸರ್, ಎಲ್ಲ ಬಸ್.
ಹ್ಞೂ ಹ್ಞೂ ಬಂದು ಅಲ್ಲಿ ಸ್ಟಾಪ್ ಆ್ಯಂಡ್ ಎಕ್ಸಿಟ್ ಎರಡು ಒಂದು ತೊಂದರೆ.